ನನ್ನ ಹೆಸರು ರಾಜೇಂದ್ರ ಅಂತ ಹೇಳ್ಬಿಟ್ಟು ಸೋಮನಹಳ್ಳಿ ಗ್ರಾಮದವ್ರು ನಾವು. Siddaramaiah ನೇತೃತ್ವದ congress ಸರ್ಕಾರ 5 ಗ್ಯಾರಂಟಿಗಳನ್ನ ಇವತ್ತು ಇಡೀ ಕರ್ನಾಟಕದಾದ್ಯಂತ ಕೊಟ್ಟೈತೆ. ಅಲ್ಲೇನು congress ಪಕ್ಷದವ್ರಿಗೆ ಅಂತನೋ ಅಥವಾ JDS ಪಕ್ಷದವ್ರಿಗೆ ಅಂತನೋ ಅಥವಾ BJP ಅವ್ರಿಗೆ ಅಂತನೋ ಅಥವಾ ಇನ್ನಿತರ ಯಾವುದೇ ಪಕ್ಷದವ್ರಿಗೆ ಅಂತನೋ ಏನು ಕೊಟ್ಟಿಲ್ಲ. ಇದು ಎಲ್ಲರಿಗೂ ಸಾಮೂಹಿಕವಾಗಿ ಸರ್ವ ಜನಾಂಗಕ್ಕೂ ಕೂಡ ಎಲ್ಲ ವರ್ಗದವ್ರಿಗೂ ಕೂಡ 5 ಗ್ಯಾರಂಟಿಗಳು ಮೀಸಲಿಟ್ಟವ್ರೆ. ಜನಗಳಿಗೆ ಏನು ಕೊಟ್ರು ಟೀಕೆ ಟಿಪ್ಪಣಿಗಳು ಇದ್ದೇ ಇರ್ತದೆ. ಫ್ರೀ ಬಸ್ ಮಾಡಿದ್ಮೇಲೆ ಈಗ ಎಲ್ಲರೂ ನೋಡಿ ಒಳ್ಳೊಳ್ಳೆ ಯಾತ್ರಾ ಸ್ಥಳಗಳಿಗೆ ಹೋಗ್ತಾರೆ, ಮನೆ ದೇವ್ರುಗಳು ಮಾಡ್ತಾರೆ. ನಮ್ಮ Siddaramaiah ನೇತೃತ್ವದ congress ಪಕ್ಷನ ಬಲಪಡಿಸಿ ಕರ್ನಾಟಕದಲ್ಲಿ ಅವ್ರು ಹೆಂಗೆ 28ಕ್ಕೆ 26 ಹೊಡೆದಿದ್ರು, ಈ ಸಲ ನಾವು 28ಕ್ಕೆ 28 ಹೊಡೆಸ್ಬೇಕು. ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಸ್ಟಾರ್ ಚಂದ್ರು ಅಂತ ಏನು ಉದ್ಯಮಿಗಳು ಬಂದವ್ರೆ, ಲೋಕಸಭಾ ಸದಸ್ಯತ್ವಕ್ಕೆ ಕಳಿಸ್ತೀವಿ ನಾವು, ಕೆಂಪು ಕೋಟೆ ಕಳಿಸ್ತೀವಿ ಅಂತ ಈ ಮೂಲಕ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.